ಗುರು ಬಸವಲಿಂಗಾಯ ನಮಃ. ಬಸವಾದಿ ಶರಣರು ಕಂಡುಕೊಂಡಂತಹ ಅನುಭವದ ಮೂಲ ಇಷ್ಟಲಿಂಗ ಎಂಬುದನ್ನು ನಾವುಗಳೆಲ್ಲ ಕಳೆದ ಹಲವಾರು ಸಂಚಿಕೆಗಳಿಂದ ಕಂಡುಕೊಂಡಿದ್ದೇವೆ. ಭೂಮಿಯ ಮೇಲೆ ಒಂದು ಪ್ರದೇಶದಲ್ಲಿ ಕಡಿಮೆ ಅವಧಿಯಲ್ಲಿ ಇಷ್ಟೊಂದು ಜನ ದಾರ್ಶನಿಕರು ಒಂದೆಡೆ ಸೇರಿ ಆಧ್ಯಾತ್ಮಿಕ ಚಿಂತನೆಗಳನ್ನು ಮಾಡಿರುವಂತಹ ಪ್ರಸಂಗ ಬೇರೆ ಎಲ್ಲಿಯೂ ನಮಗೆ ಕಲ್ಯಾಣವನ್ನು ಹೊರತುಪಡಿಸಿದರೆ ಸಿಗುವುದಿಲ್ಲ. ಅಂತಹ ಒಂದು ಕ್ರಾಂತಿಯನ್ನು, ಆಧ್ಯಾತ್ಮಿಕ ಕ್ರಾಂತಿಯನ್ನು ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಂತಹ ಜನಾಂಗದವರನ್ನೇ ಗುರಿಯಾಗಿ ಇಟ್ಟಿಸಿಕೊಂಡು ಅವರಿಗೆ ಆಧ್ಯಾತ್ಮಿಕ ವಿಚಾರಗಳನ್ನು ತಿಳಿಸಿರುವಂತಹ ಬಸವಣ್ಣನವರು, ಅವರನ್ನ ಅನೇಕ ಜನ ಪ್ರತಿಯೊಬ್ಬರು ಅಂದ್ರೂ ತಪ್ಪಿಲ್ಲ, 12ನೇ ಶತಮಾನದ ಪ್ರತಿಯೊಬ್ಬರು ಸಹ ತಮ್ಮ ವಚನದಲ್ಲಿ ನೆನೆಸಿದ್ದಾರೆ. ಆ ರೀತಿಯಾದಂತಹ ಪೌರುಷ ರೂಪಿ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಬಸವಣ್ಣವರ ವ್ಯಕ್ತಿತ್ವಕ್ಕೆ ಆಕರ್ಷಣೆಗೊಂಡು ಕಲ್ಯಾಣಕ್ಕೆ ಬಂದಿರುವಂತಹ ಅಲ್ಲಮಪ್ರಭುಗಳು ಕಲ್ಯಾಣಕ್ಕೆ ಬಂದ ಮೇಲೆ ಬಸವಣ್ಣವರ ಕುರಿತಾಗಿ ಕಲ್ಯಾಣದಲ್ಲಿ ಪ್ರಚಲಿತ ಇದ್ದಂತಹ ವಿದ್ಯಮಾನಗಳನ್ನು ಗಮನಿಸಿ ಒಂದು ವಚನದಲ್ಲಿ ಬಸವಣ್ಣವರ ವ್ಯಕ್ತಿತ್ವವನ್ನು ಹೇಳ್ತಾ, ಬಸವಣ್ಣವರು ಕೊಟ್ಟಿರುವಂತಹ ಆ ಇಷ್ಟಲಿಂಗದ ಮೂಲಕವಾಗಿ ತಾವು ಏನನ್ನ ಕಂಡುಕೊಂಡಿವು ಅನ್ನೋದನ್ನ ವಚನದಲ್ಲಿ ತಿಳಿಸಿದ್ದಾರೆ. ಇವತ್ತಿನ ವಚನದಲ್ಲಿ ಅಲ್ಲಮ ಪ್ರಭುಗಳಿಗೆ ಬಸವಣ್ಣವರು ನೀಡಿರುವಂಥ ಇಷ್ಟಲಿಂಗ ಮತ್ತು ಅದರ ಪರಿಣಾಮವನ್ನ ನೋಡ್ತಾ ಹೋಗೋಣ. ಇಲ್ಲಿ ಹೇಳ್ತಾರೆ ಅವರು, ಎತ್ತೆತ್ತ ನೋಡಿದಡೆ ಬಸವನೆಂಬ ಬಳ್ಳಿ, ಆ ಬಳ್ಳಿಯ ಹಿಡಿದೆತ್ತಿದಡೆ ಲಿಂಗವೆಂಬ ಗೊಂಚಲು, ಆ ಲಿಂಗದ ಗೊಂಚಲ ಹಿಡಿದೆತ್ತಿದಡೆ ಭಕ್ತಿರಸವಾಯಿತಯ್ಯ. ಇದಾರಯ್ಯ ಅಮುಳುಕ್ಯವ ಮಾಡಬಲ್ಲರು, ಇದಾರಯ್ಯ ಹೊರಗೆ ಪ್ರಜ್ವಲಿಸಿ ತೋರಬಲ್ಲವರು. ಗುರು ಬಸವನೇ ಎನ್ನ ಕರಸ್ಥಲದ ಲಿಂಗದ ಆದಿಯನ್ನು ಅರುಹಿ ತೋರಿದ ಕಾರಣ ಗುಹೇಶ್ವರ ಲಿಂಗದ ನಿಲವ ನಿನ್ನಿಂದರಿದೆ ಈ ಲೋಕಾದಿ ಲೋಕಗಳೆಲ್ಲವೂ ಎನ್ನ ಮುಖದಲ್ಲಿ ಕಿಂಚಿತ್ತು ಅಂತ ಹೇಳ್ತಾರೆ. ಈ ವಚನ ನಮಗೆ ಎರಡು ರೀತಿಯಾದಂತಹ ಒಂದು ಐತಿಹಾಸಿಕ ಘಟನೆಗಳನ್ನ ಬಿಚ್ಚಿಡುತ್ತೆ. ಒಂದು, ಕಲ್ಯಾಣದಲ್ಲಿ ಬಸವಣ್ಣನವರ ಪ್ರಭಾವ. ಎರಡನೇದ್ದು, ಅಲ್ಲಮ ಪ್ರಭುಗಳಿಗೆ ಇಷ್ಟಲಿಂಗ ಧಾರಣೆಯನ್ನ ಬಸವಣ್ಣವರೇ ಮಾಡಿದ್ರು. ಇಷ್ಟಲಿಂಗದ ಮೂಲಕ ಆದಿ ಅನಾದಿಯನ್ನ ಅರಿಯೋದಕ್ಕೆ ಸಾಧ್ಯತೆ ಐತಿ ಅನ್ನೋದನ್ನ ಸತ್ಯವನ್ನ ಈ ವಚನ ನಮಗೆ ತಿಳಿಸ್ಕೊಡ್ತದೆ. ಕಲ್ಯಾಣಕ್ಕೆ ಬಂದ್ಮೇಲೆ ಅಲ್ಲಿ ಕಂಡಿರುವಂತಹ ಶರಣರ ಒಂದು ಪಡೆಯನ್ನಾಗಲಿ, ಅಲ್ಲಿ ಪ್ರತಿನಿತ್ಯ ಘಟಿಸ್ತಾ ಇರುವಂತಹ ಅನುಭವ ಮಂಟಪದಲ್ಲಿಯ ಚರ್ಚೆಗಳಾಗಿರ್ಬೋದು, ಇವೆಲ್ಲವನ್ನ ಕಂಡಾಗ ಅಲ್ಲಮ ಪ್ರಭು ಹೇಳ್ತಾರೆ, ಎತ್ತೆತ್ತ ನೋಡಿದ ತಡೆ ಬಸವನೆಂಬ ಬಳ್ಳಿ. ಎಲ್ಲರ ಬಾಯಿಯೊಳಗೂ ಬಸವ ಬಸವ ಬಸವ. ಒಬ್ಬ ವ್ಯಕ್ತಿ ದಾರ್ಶನಿಕ ಯಾರೇ ಆದರೂ ಸಹ ಅವರ ಜೀವಿತ ಅವಧಿಯೊಳಗಡೆ ದೇವರ ಸ್ವರೂಪಕ್ಕೆ ಹೋಗಿರುವಂತಹದ್ದು ಬಸವಣ್ಣವ್ರ ಬಿಟ್ರೆ ಬೇರೆ ಯಾರೂ ಇಲ್ಲ. ಆ ಬಳ್ಳಿಯ ಹಿಡಿದೆತ್ತಿದಡೆ ಲಿಂಗವೆಂಬ ಗೊಂಚಲು. ಬಸವಣ್ಣನವರು ಅಂತಂದ್ರೆ ಲಿಂಗ, ಲಿಂಗ ಅಂದ್ರೆ ಬಸವಣ್ಣವರು. ಬಸವಣ್ಣನವರನ್ನ ಬಿಟ್ಟು ಲಿಂಗವನ್ನ ಪ್ರತ್ಯೇಕವಾಗಿ ನೋಡೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂತಂದ್ರೆ ಆದಿ ಅನಾದಿಯನ್ನ ತೋರುವಂತಹ ಕುರುಹು ಲಿಂಗ ಆಗಿತ್ತು. ಆ ಲಿಂಗದ ಮೂಲಕವೇ ಎಲ್ಲರೂ ಸಹ ಬಸವಣ್ಣನವ್ರನ್ನ ಕಂಡ್ರು. ಲಿಂಗ ಅಂತಂದ್ರೆ ಬಸವ, ಬಸವ ಅಂತಂದ್ರೆ ಲಿಂಗ. ಅದಕ್ಕೆ ನಾವು ಯಾವುದೇ ರೀತಿಯಾದಂತಹ ಕಾರ್ಯವನ್ನು ಮಾಡೋಕ್ಕಿಂತ ಪೂರ್ವದಲ್ಲಿ ಪ್ರತಿಯೊಬ್ಬ ಶರಣರು ಉಚ್ಚರಿಸುವಂತಹ ಪದ ಶ್ರೀ ಗುರು ಬಸವಲಿಂಗಾಯ ನಮಃ. ಇಷ್ಟಲಿಂಗ ಅಂತಂದ್ರೆ ಅದು ಬಸವಲಿಂಗ, ಅದು ಕರಸ್ಥಲದ ಲಿಂಗ ಅಂದ್ರೆ ಬಸವ ಅಂತ ಅರ್ಥ. ಅದು ಬಸವನ ಪ್ರತೀಕ ಅದು. ಅದಕ್ಕೆ ಸ್ವತಃ ಬಸವಣ್ಣವರೇ ತಮ್ಮ ಕೈಯೊಳಗಿರುವಂತ ಇಷ್ಟಲಿಂಗದ ಮುಂದೆ ಹೇಳ್ತಾರೆ, ಬಸವ ಬಾರಯ್ಯ ಮರ್ತ್ಯ ಲೋಕದೊಳಗೆ ನಾನೊಬ್ಬನೇ ಭಕ್ತ, ಎಲ್ಲರೂ ಶರಣರಾಗ್ಯಾರ ಅಂತ ಹೇಳ್ತಾರೆ. ಅಂದ್ರ ಬಸವ ಅಂದ್ರೆ ಬೇರೆ ಅಲ್ಲ, ಲಿಂಗ ಅಂದ್ರೆ ಬೇರೆ ಅಲ್ಲ. ಅಂತಹ ಲಿಂಗವನ್ನ ಎತ್ತಿ ಹಿಡಿದ್ರೆ ಬಳ್ಳಿಯನ್ನು ಎತ್ತಿ ಹಿಡಿದ್ರೆ ಲಿಂಗವೆಂಬ ಗೊಂಚಲು, ಆ ಲಿಂಗದ ಗೊಂಚಲ ಹಿಡಿದೆತ್ತಿದಡೆ ಭಕ್ತಿ ರಸವಾಯಿತಯ್ಯ. ಭಕ್ತಿಗೆ ಪರ್ಯಾಯ ಹೆಸರನ್ನೇ ಬಸವಣ್ಣ. ಅಂತಹ ಬಸವಣ್ಣನವರು ಹೇಗಿದ್ರಪ್ಪ ಅಂತಂದ್ರೆ ಆ ಕಾಲದಲ್ಲಿ ಯಾರ್ಯಾರ ರೀತಿಯಂತ ದಾರ್ಶನಿಕರು ಇದ್ರು ಅನ್ನೋದನ್ನ ಇಲ್ಲಿ ಅಲ್ಲಮಪ್ರಭು ಹೇಳ್ತಾರೆ. ಇದ್ದಾರಯ್ಯ ಅಮಲೋಕ್ಯವ ಮಾಡಬಲ್ಲರು. ಅಮಲೋಕ್ಯ ಅಂತಂದ್ರೆ ಲಿಂಗವನ್ನ ಬಾಯಿ ಒಳಗಡೆ ಇಟ್ಕೊಂಡು ಚಲಿಸುವಂತವ್ರು. ಅಂದ್ರ ನಾವು ಒಳಗಡೆ ಲಿಂಗ ಐತೆ ಅಂತ ಹೇಳಿ ಹೇಳೋದಕ್ಕ ಲಿಂಗವನ್ನ ದೇಹದೊಳಗಡೆ ಅಂದ್ರೆ ಬಾಯಿ ಒಳಗಡೆ ಧರಿಸ್ತಿದ್ರಂತೆ ದೇಹದೊಳಗೆ. ಅಂಥವ್ರಿಗೆ ಅಮಲೋಕ್ಯ ಮಾಡೋದು ಅಂತ ಕರೀತಾರೆ ಲಿಂಗವನ್ನ. ಅಂಥವ್ರನ್ನು ನಾ ಇದ್ದಿದ್ದು ನೋಡಿ ನಾನು. ಇದ್ದಾರಯ್ಯ ಹೊರಗೆ ಪ್ರಜ್ವಲಿಸಿ ತೋರಬಲ್ಲವರು. ಹೊರಗಡೆ ತಮ್ಮ ಪ್ರಜ್ವಲನೆಯನ್ನ ಅಂದ್ರೆ ಹೆಚ್ಚು ಪ್ರಭಾವ ರೀತಿಯಾಗಿ ಬೀರುವ ರೀತಿಯಾಗಿ ಮಾತಾಡೋರ್ನು ನಾನು ನೋಡೀನಿ ಅಂತ ಹೇಳ್ತಾರೆ ಅಲ್ಲಮಪ್ರಭು. ಅಂಥವ್ರು ಸಾಕಷ್ಟು ಜನ ಇದ್ದಾರೆ. ಬಸವ ಗುರುವೇ ಎನ್ನ ಕರಸ್ಥಲದ ಲಿಂಗದ ಆದಿಯ ನರುವಿದು ತೋರಿದ ಕಾರಣ. ಇದು ಸೃಷ್ಟಿ ಹೇಗೆ ಹುಟ್ಟೈತಿ ಅಥವಾ ನಾವುಗಳ ಮೂಲ ಯಾವುದು, ನಾವು ಎಲ್ಲಿಂದ ಬಂದೀವಿ, ನಮ್ಮ ಮೂಲವನ್ನ ನಮ್ಮ ಆದಿಯನ್ನ ತೋರಿಸುವಂತದ್ದು ಯಾವುದು ಅಂದ್ರೆ ಇಷ್ಟಲಿಂಗ. ಗುಹೇಶ್ವರ ಲಿಂಗದ ನಿಲವ ನಿನ್ನಿಂದ ಲರಿದೆ. ಗುಹೇಶ್ವರ ಅಂತಂದ್ರೆ ಅವರು ವಚನಾಂಕಿತ ಅಂತ ಮಾತ್ರ ಭಾವಿಸಬಾರ್ದು. ಇಲ್ಲಿ ಬೇರೆ ಬೇರೆ ಶರಣರು ತಾವು ಕಂಡುಕೊಂಡಿರುವಂತ ಆಧ್ಯಾತ್ಮಿಕ ಸತ್ಯಕ್ಕೆ ಕೊಟ್ಟಿರುವಂತ ಹೆಸರು ಅದು ಅಷ್ಟೇ ವಚನಾಂಕಿತ. ಅದನ್ನ ಎಲ್ಲಿಂದ ಕಂಡೆ ಅಂತ ಹೇಳ್ತಾರ ಅವರು? ಇಷ್ಟಲಿಂಗದ ಮೂಲಕ ಕಂಡೆ. ಕಂಡ ಮೇಲೆ ಈ ಲೋಕಾದಿ ಲೋಕಗಳೆಲ್ಲವೂ ಎನ್ನ ಮುಖದಲ್ಲಿ ಕಿಂಚಿತ್ತು. ಈ ಇಷ್ಟಲಿಂಗದ ಮೂಲಕ ನನಗೆ ಎಲ್ಲಾ ಸ್ವರೂಪವನ್ನ, ಎಲ್ಲ ಮೂಲ ಚೇತನವನ್ನ ಕಂಡುಕೊಂಡ್ಮೇಲೆ ಇಲ್ಲೆಲ್ಲ ಕಣ್ಣಿಗೆ ಕಾಣುವಂಥವೆಲ್ಲ ಕಿಂಚಿತ್ತು, ಅದರಿಂದ ಏನು ಸಾಧ್ಯನೇ ಇಲ್ಲ. ಯಾವುದನ್ನ ಯಾವುದ್ರ ಮೂಲಕ ಅರಿಬೇಕು ಅನ್ನೋದನ್ನ ತಿಳಿದ ಮೇಲೆ ಉಳಿದಿದ್ದೆಲ್ಲದಕ್ಕೂ ನಗಣ್ಯ ಆಗ್ತದೆ. ಹಾಗೆ ಇಷ್ಟಲಿಂಗದ ಮೂಲಕ ನಾನು ಆದಿಯನ್ನ ತಿಳಿದುಕೊಂಡೆ ಅಂತ ಹೇಳ್ತಾರೆ. ಇಲ್ಲಿ ಹೇಳ್ತಾರೆ ಮತ್ತೊಂದು ವಚನದಲ್ಲಿ, ಇಷ್ಟಲಿಂಗವನ್ನ ಯಾವ ಹಂತದೊಳಗೆ ನಾವು ಪ್ರಾರ್ಥಿಸಬೇಕು, ಯಾವ ಹಂತದೊಳಗೆ ನಾವು ಪೂಜಿಸಬೇಕು, ಇಷ್ಟಲಿಂಗದ ಮೂಲಕ ಅನುಭವವನ್ನು ಯಾವ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತಾರ ಅವ್ರು. ಇಷ್ಟಲಿಂಗದಲ್ಲಿ ವಿಶ್ವಾಸ ಬಲಿದರೆ ಆಯತಲಿಂಗ. ನಮ್ಮ ಕೈಗಳಿರುವಂತ ಇಷ್ಟಲಿಂಗವನ್ನ ನಾವು ಅದ್ರ ಮೇಲೆ ವಿಶ್ವಾಸ ಇಡಬೇಕು. ವಿಶ್ವಾಸ ಇಲ್ಲದೆ ಇಟ್ಕೊಂಡಿರುವಂತ ಕಟ್ಕೊಂಡಿರುವಂತ ಲಿಂಗ ಅದು ಒಂದು ಕಲ್ಲು ಅಂತ ಹೇಳ್ತಾರೆ. ಇನ್ನೊಂದು ಸಂಚಿಕೊಂಡು ನೋಡೋಣ, ಇಷ್ಟಲಿಂಗ ಯಾವ್ದ್ರಿಂದ ತಯಾರಾಗಿತ್ತಿತ್ತು, ಇಷ್ಟಲಿಂಗವನ್ನ ಯಾವ ರೀತಿಯಾಗಿ ಶರಣರು ಧರಿಸ್ತಾ ಇದ್ರು, ಯಾವ ರೀತಿ ತಯಾರು ಮಾಡ್ತಿದ್ರು, ಇಷ್ಟಲಿಂಗ ತಯಾರಿಕೆಗೆ ಬಳಸ್ತಾ ಇರುವಂತ ವಸ್ತುಗಳು ಯಾವುವು, ಇಷ್ಟಲಿಂಗವನ್ನ 12ನೇ ಶತಮಾನದಲ್ಲಿ ಕೇವಲ ಶಿಲೆಯಿಂದ ಮಾತ್ರ ತಯಾರಿಸ್ತಿದ್ರ, ಇಷ್ಟಲಿಂಗಕ್ಕೆ ಕಂತಿ ಇಡುವಂತ ಕ್ರಮ ಯಾವಾಗಲಿಂದ ಬಂತು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ತಮ್ಮೆದುರಿಗೆ ನಾನು ಇಡ್ತೇನೆ. ಇಲ್ಲಿ ಇಷ್ಟಲಿಂಗ ಅಂತಂದ್ರೆ ಬಾಹ್ಯವಾಗಿ ತೋರುವಂತ ಕುರುವು ಅಷ್ಟೇ ಅಲ್ಲ, ಅದರಿಂದ ಉಂಟಾಗುವಂತ ಪರಿಣಾಮದ ಮೇಲೆ ಆ ಲಿಂಗದ ಹೆಸರುಗಳನ್ನ ಅವರು ಹೇಳ್ತಾ ಹೋಗ್ತಾರೆ.
ಅಂಗೈಯೊಳಗಿರುವಂತಹ ಬಾಹ್ಯವಾಗಿರುವಂತಹ ಕುರುವಿನ ರೂಪ ಏನದಲ್ಲ, ಅದ್ರ ಮೇಲೆ ವಿಶ್ವಾಸ ಇಡಬೇಕು, ಅದು ಆಯತಲಿಂಗ ಆಗ್ತೈತೆ. ಆಯತ ಅಂತಂದ್ರೆ ಧರಿಸುವಂತದ್ದು, ದೇಹದ ಮೇಲೆ ಧರಿಸಿಕೊಳ್ಳುವಂಥದ್ದು ಲಿಂಗ, ಅಂದ್ರೆ ಗೋಚರಿಸುವಂತದ್ದು ಲಿಂಗ. ನಮ್ಮ ಕೈಯೊಳಗೆ ಇಟ್ಕೊಂಡು ನಾವು ಪೂಜೆಗೆ ಅಣಿ ಆಗ್ಬೇಕಾದಾಗ ಏನು ಬಳಸ್ತೀವಲ್ಲ, ಅದು ಆಯತಲಿಂಗ. ಅದ್ರ ಮೇಲೆ ವಿಶ್ವಾಸ ಬಲಿಬೇಕು ಅಂತ ಹೇಳ್ತಾರೆ. ಈ ಒಂದು ವಚನ ಇಷ್ಟಲಿಂಗ ಪೂಜಾ ಕ್ರಮವನ್ನೇ ಹೇಳಿಕೊಡ್ತಾ ಇದೆ ಮತ್ತು ಅದರಿಂದ ಏನೇನು ಸಾಧಿಸಬಹುದು ಸಾಧಕ ಅನ್ನೋದನ್ನ ಹೇಳ್ತಾ ಇದೆ. ಇಷ್ಟಲಿಂಗದಲ್ಲಿ ವಿಶ್ವಾಸ ಬಲಿದರೆ ಆಯತಲಿಂಗ, ಆ ಇಷ್ಟಲಿಂಗದಲ್ಲಿ ಮನೋಭಾವ ಮನೋವೇದ್ಯವಾದಲ್ಲಿ ಸ್ವಾಯತಲಿಂಗ. ಮೊದಲು ಅಂಗೈಯೊಳಗಿರುವಂತ ಲಿಂಗವನ್ನ ನಾವು ದೃಷ್ಟಿಗಿಟ್ಟು ನೋಡ್ತಾ ಇರ್ಬೇಕಾದಾಗ ಇದು ನನ್ನ ಅರಿವನ್ನ ತೋರಿಸುವಂತ ಒಂದು ಕುರುಹು ಅನ್ನುವಂತ ನಿಷ್ಠೆ ಬೆಳಿಬೇಕು, ವಿಶ್ವಾಸ ಬಲಿಬೇಕು. ಆ ವಿಶ್ವಾಸ ಬಿಟ್ಟು ಲಿಂಗವನ್ನು ನೋಡ್ತಾ ಇದ್ದಾಗ ಅದು ಅವಾಗ ಆಯತಲಿಂಗ. ಆ ವಿಶ್ವಾಸ ಭಾವನೆಯೊಂದಿಗೆ ಕೂಡಿಕೊಂಡು ಮನೋವೇದ್ಯವಾದಲ್ಲಿ ಮನಸ್ಸಿಗೆ ಅನಿಸ್ಬೇಕು. ಏನು ಅಂತಂದ್ರೆ, ಇದ್ರ ಮೂಲಕ ನನ್ನ ಅರಿವನ್ನ ನಾನು ಜಾಗೃತಗೊಳಿಸ್ಕೋತೀನಿ, ಇದ್ರ ಮೂಲಕ ನಾನು ಯಾರು ಅನ್ನೋದನ್ನ ತಿಳ್ಕೊತೀನಿ, ಇದು ನನಗೆ ನಾನು ಯಾರು ಅನ್ನೋದನ್ನ ತಿಳಿಸ್ಕೊಡ್ತೈತಿ, ನನ್ನ ಮೂಲವನ್ನ ತಿಳಿಸ್ಕೊಡ್ತೈತಿ, ನನಗೆ ಚೇತನದ ಹಿನ್ನೆಲೆ ಏನಿದು ಅರಿತೈತಿ ಅನ್ನುವಂಥ ಭಾವ ಏನ್ ಬೆಳೀತದಲ್ಲ, ಅದು ಸ್ವಾಯತ್ತಲಿಂಗ ಆಗ್ತೈತಿ. ಅಂದ್ರೆ ಆಯತಲಿಂಗ ಅಂದ್ರೆ ಬಾಹ್ಯವಾಗಿ ಇರುವಂತದ್ದು, ಸ್ವಾಯತ್ತಲಿಂಗ ಅಂದ್ರೆ ಒಳಗಡೆ ಇಳಿಯುವಂತದ್ದು. ಅದು ನನ್ನೊಳಗಡೆ ಇರುವಂತ ಚೇತನವೂ ಸಹ ಅದೇ ಆಗಿದೆ ಅನ್ನುವಂಥ ಭಾವನೆ ಏನು ಬರುತ್ತಲ್ಲ, ಅದಕ್ಕೆ ಭಾವ ಮನೋವೇದ್ಯವಾದಲ್ಲಿ ಅಂತ ಹೇಳ್ತಾರೆ. ಅದು ಸ್ವಾಯತ್ತಲಿಂಗ ಅಂತ ಹೇಳ್ತಾರೆ. ಆ ಇಷ್ಟಲಿಂಗದ ಭಾವ ಮನೋವೇದ್ಯವಾದ ಸುಖವು ಭಿನ್ನವಾಗಿ ತೋರದೆ ಅನುಪಮ ಪರಿಣಾಮ ಭರಿತವಾದಲ್ಲಿ ಸನ್ನಿಹಿತ ಲಿಂಗ. ಈಗ ನಾವು ನೋಡ್ತಾ ಇರುವಂತಹದ್ದು ಆಯತಲಿಂಗ, ನನ್ನೊಳಗಡೆ ಇರುವಂತಹದ್ದು ಚೇತನದ ಅರಿವಾದಾಗ ಅದು ಸ್ವಾಯತ್ತಲಿಂಗ. ಸ್ವಾಯತ್ತಲಿಂಗ ಅನ್ನುವಂಥದ್ದು ಪರಿಣಾಮವನ್ನು ಏನು ತೋರಿಸ್ತಿರ್ತೈತಲ್ಲ, ಅದು ನನ್ನೊಳಗಡೆ ಇದೇ ಭಾವ ಅನ್ನುವಂಥದ್ದು, ಆ ಭಾವ ಏನು ಉಂಟಾಗ್ತೈತಲ್ಲ, ಅದನ್ನೇನು ಅನುಭವಿಸ್ತದಲ್ಲ ಮನಸ್ಸು, ಆ ಆನಂದವನ್ನ ಅನುಭವಿಸುವುದಕ್ಕೆ ಕಾರಣವಾಗಿರುವ ಲಿಂಗವನ್ನ ಸನ್ನಿಹಿತ ಲಿಂಗ ಅಂತ ಕರೀತಾರೆ. ಅಂದ್ರೆ ನಮ್ಮ ದೇಹವನ್ನೆಲ್ಲ ಆವರಿಸಿಕೊಂಡಿರುವಂತ ಚೇತನ ಈ ಇಷ್ಟಲಿಂಗದ ರೂಪದಲ್ಲಿ ನನಗೆ ದರ್ಶನಕ್ಕೆ ಬಂತು ಅನ್ನುವಂತಹದ್ದು ಭಾವನೆ ಏನಿದೆಲ್ಲ, ಅದು ಸನ್ನಿಹಿತ ಲಿಂಗ. ಆಯತಲಿಂಗವನ್ನ ಭಿನ್ನವಾಗಿ ನೋಡಬಹುದು, ಅದು ದೇಹದ ಮೇಲೆ ಇರ್ತೈತೆ ಅಥವಾ ಹೊರಗಡೆ ಇರ್ತೈತಿ. ಸ್ವಾಯತ್ತಲಿಂಗ ಅಂತಂದ್ರೆ ಅದನ್ನು ನಾನು ಒಳಗಡೆ ತೆಗೆದುಕೊಂಡಿನಿ ಅನ್ನುವಂಥ ಭಾವ ಇರುವಂತದ್ದು. ಹೊರಗಡೆ ಇರುವಂತ ಲಿಂಗ ನನ್ನೊಳಗಡೆ ಇರುವಂತಹದ್ದು ಚೇತನದ ಒಂದು ಕುರುಹು, ಹಾಗಾಗಿ ನನ್ನೊಳಗಡೆ ಚೇತನನೂ ಒಂದು ಲಿಂಗ ಅನ್ನುವಂಥದ್ದು ಸ್ವಾಯತ್ತ ಲಿಂಗ. ಈ ಲಿಂಗದ ಮೂಲಕ ಪರಿಣಾಮವೇನೇನು ಅನುಭವಿಸ್ತೀವಲ್ಲ, ಅದು ಸನ್ನಿಹಿತ ಲಿಂಗ.
ಇಂತು ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗಗಳೆಂಬ ಲಿಂಗತ್ರಯಗಳು. ಎಷ್ಟು ಅರ್ಥಗರ್ಭಿತವಾಗಿ ವಚನ ಐತಪ್ಪ ಅಂತಂದ್ರ, ಅಲ್ಲಮ ಪ್ರಭುಗಳು ಯಾರಾದ್ರೂ ಹೊಸದಾಗಿ ಇಷ್ಟಲಿಂಗವನ್ನ ಪೂಜಿಸುವಂತ ಕ್ರಮಕ್ಕೆ ಅಣಿಯಾದ್ರಪ್ಪ ಅಂದ್ರ ಯಾವ ರೀತಿಯಾಗಿ ಅದನ್ನ ಅನುಭವಿಸ್ಬೇಕು, ಇಷ್ಟಲಿಂಗದ ಮೂಲಕ ನಾವು ನಮ್ಮೊಳಗೆ ಇರುವಂತ ಚೇತನವನ್ನು ಹೇಗೆ ಅನುಭವಿಸ್ಬೇಕು ಅನ್ನೋದಕ್ಕ ಹಂತ ಹಂತವಾಗಿ ಹೇಳ್ತಾ ಹೋಗ್ತಾರೆ. ಲಿಂಗವನ್ನ ಬಾಹ್ಯವಾಗಿದ್ದಂತಹ ಆಯತ ಲಿಂಗವನ್ನ ಒಳಗೆ ತಗೊಳ್ಳುವಂತ ಪ್ರಕ್ರಿಯೆ ಒಳಗ ಆಯತ, ಸ್ವಾಯತ, ಸನ್ನಿಹಿತ ಆಗಿತ್ತಂದ್ರೆ ನನ್ನೊಳಗಡೆ ಈಗಾಗಲೇ ಅರ್ಥೈಸ್ಕೊಂಡಿರುವಂತಹದ್ದು, ಹೊರಗಡೆ ಇರುವಂತದ್ದು ಇಷ್ಟಲಿಂಗ, ನನ್ನೊಳಗಡೆ ಇರುವಂತ ಚೇತನ ಐತೆ ಅದು ಪ್ರಾಣಲಿಂಗ, ಇವೆರಡನ್ನ ಅನುಭವಿಸ್ತಾ ಇರುವಂತದ್ದು ಒಂದು ಭಾವನೆ ಐತಲ್ಲ ಅದು ಭಾವಲಿಂಗ. ಇವುಗಳಿಗೆ ಲಿಂಗತ್ರಯಗಳು ಅಂತ ಕರೀತಾರೆ. ತನುತ್ರಯಗಳ ಮೇಲೆ ಸ್ವಾಯತ್, ಆಯತ, ಸ್ವಾಯತ, ಸನ್ನಿಹಿತಗಳಾದ, ನೋಡಿ ತನುತ್ರಯಗಳು ಅಂದ್ರೆ ಗೊತ್ತಿರುತ್ತೆ ನಿಮಗೆಲ್ಲ, ಸ್ಥೂಲ, ಸೂಕ್ಷ್ಮ, ಕಾರಣ ಅಂತೇಳಿ ಮೂರು ರೀತಿಯಾದಂತಹ ದೇಹಗಳನ್ನ ನಾವು ಧರಿಸ್ಕೊಂಡಿರ್ತೀವಿ. ಈ ಮೂರು ರೀತಿಯ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ತನುತ್ರಯಗಳಿಂದನೇ ಉಂಟಾಗಿರ್ತಾನೆ. ಆದ್ರೆ ದುರ್ದೈವ ಅಂತಂದ್ರೆ ನಮ್ಮ ಅಂತಿಮ ಕಾಲದವರೆಗೂ ಸಹ ನಾವು ಕೇವಲ ಸ್ಥೂಲ ಶರೀರಗಳು ಅಂತಲೇ ಭಾವಿಸಿರ್ತೀವಿ. ಸ್ಥೂಲ ಶರೀರಕ್ಕಾಗುವಂತಹ ನೋವು ನಲಿವುಗಳ ಬಗ್ಗೆನೇ ನಮ್ಮ ಇತಿಮಿತಿಗಳು ಸೀಮಿತ ಆಗಿರ್ತವೆ. ಸ್ಥೂಲ ಶರೀರವನ್ನ ಮೀರಿ ಸೂಕ್ಷ್ಮ ಶರೀರ ನಮ್ಮೊಳಗಡೆ ಐತೆ ಅನ್ನುವಂಥದ್ದನ್ನು ಅರಿವಿಗೆ ನಾವು ತೆಗೆದುಕೊಳ್ಳೋದೇ ಇಲ್ಲ. ಅದು ದುರಂತ ಅದು. ಯಾಕಂತಂದ್ರೆ ಒಬ್ಬ ವ್ಯಕ್ತಿಗೆ ಮೂರು ಶರೀರ ಇದ್ರೂ ಸಹ ಇನ್ನೆರಡು ಶರೀರದ ಬಗ್ಗೆ ಅರಿವೇ ಇಲ್ಲದೆ ಹುಟ್ಟಿ ಸಾಯುವುದಪ್ಪ ಅಂತಂದ್ರೆ ಅದು ಬಹುಶಃ ಆಧ್ಯಾತ್ಮಿಕ ಲೋಕದೊಳಗ ಅವರು ತೀರಾ ಬಡವರು ಅಂತ ಅನ್ಬಹುದು. ಯಾಕಂದ್ರೆ ಇಷ್ಟೊಂದು ಶ್ರೀಮಂತವಾಗಿರುವಂತಹ ಕಾಯ ನಮ್ದು. ಸ್ಥೂಲ ಶರೀರದ ಜೊತೆಗೆ ಸೂಕ್ಷ್ಮ ಶರೀರ ಅಂತಿದೆ. ಸೂಕ್ಷ್ಮ ಶರೀರದ ಅದು ಸ್ಥೂಲ ಶರೀರವನ್ನು ನಿಯಂತ್ರಿಸ್ತದೆ. ನಮ್ಮ ಸ್ಥೂಲ ಶರೀರ ಏನಾದ್ರೂ ಕಾಯಿಲೆಗೆ ಒಳಗಾಗಬೇಕಾದ್ರೆ ಕಾರಣ ಏನಪ್ಪಾ ಅಂದ್ರೆ ಸೂಕ್ಷ್ಮ ಶರೀರ. ಈ ಸ್ಥೂಲ ಸೂಕ್ಷ್ಮ ಶರೀರವನ್ನು ನಿಯಂತ್ರಿಸುವಂತಹದ್ದು ಒಂದು ಕಾರಣ ಶರೀರ ಅಂತಿದೆ. ಹೀಗೆ ಈ ಮೂರು ಶರೀರಗಳ ಬಗ್ಗೆ ಅರಿವನ್ನ ಶರಣರು ಹೊಂದಿದ್ರು. ಆ ಕಾರಣಕ್ಕಾಗಿನೇ ಮೂರು ಶರೀರಕ್ಕೂ ಮೂರು ರೀತಿಯಾದಂತಹ ಲಿಂಗಗಳನ್ನ ಇಲ್ಲಿ ಅಲ್ಲಮ ಪ್ರಭುಗಳು ಜೋಡಿಸ್ತಾ ಹೋಗ್ತಾರೆ. ಹೇಳ್ತಾರವರು, ತನುತ್ರಯಗಳ ಮೇಲೆ ಒಂದನೇದ್ದು ಸ್ಥೂಲ ಶರೀರದ ಮೇಲೆ ಆಯತಲಿಂಗ, ಸೂಕ್ಷ್ಮ ಶರೀರಕ್ಕ ಸ್ವಾಯತಲಿಂಗ, ಕಾರಣ ಶರೀರಕ್ಕ ಸನ್ನಿಹಿತ ಲಿಂಗಗಳಾದ ಶರಣರ ಪಂಚಭೂತಗಳಳಿದು ಲಿಂಗ ತತ್ವಗಳಿಗಾಗಿ ಆತನ ಜೀವ ಭಾವವಳಿದು ಪರಮಾತ್ಮ ನೆನೆಸಿದಲ್ಲಿ ಷಡಾಂಗ ಯೋಗವಾದುದು ಕಾಣ ಗುಹೇಶ್ವರ. ನಾವು ಯೋಗ ಯೋಗ ಅಂತೀವಲ್ಲ, ಯೋಗ ಅಂತಂದ್ರೆ ಕೂಡುವುದು. ಏನೇನು ಕೂಡುದು? ಅಂಗ ಲಿಂಗವನ್ನು ಕೂಡುದು. ಅಂಗ ಲಿಂಗವನ್ನು ಕೂಡ್ಬೇಕಾದ್ರೆ ಏನನ್ನು ಕೂಡಿಸ್ಬೇಕು ಅನ್ನೋದ್ರ ಇಲ್ಲಿ ಕ್ರಮ ಹೇಳ್ತಾ ಹೋಗ್ತಾರ ಅವ್ರು.
ಕೇವಲ ಇಷ್ಟಲಿಂಗ ಅನ್ನುವಂಥದ್ದು ಒಂದು ಭೌತಿಕ ಪ್ರಕ್ರಿಯೆ ಆಗ್ಬಾರ್ದು. ಪ್ರತಿನಿತ್ಯ ಅದನ್ನ ನೀರಾಕಿ ತೊಳೆದು ಕಣ್ಣಿಲ್ಲ ನೋಡಿಕೆ ಮಾಡಿ ಮುಚ್ಚಿಟ್ಟುಕೊಳ್ಳುವಂಥದ್ದನ್ನ ಇಷ್ಟಲಿಂಗ ಪೂಜೆ ಅಲ್ಲ. ಅವ್ರು ಹೇಳ್ತಾರೆ ಅದೊಂದು ಯೋಗ ಅಂತ ಹೇಳ್ತಾರೆ, ಲಿಂಗಾಂಗ ಯೋಗ ಅಂತ ಹೇಳ್ತಾರೆ. ಆ ಯೋಗ ಯಾವ ರೀತಿಯಾಗಿ ಆಗ್ಬೇಕಪ್ಪ ಅಂತಂದ್ರೆ, ಮೂರು ಶರೀರಗಳೇನು ನಾವು ಧರಿಸಿವಲ್ಲ, ಮೂರು ಶರೀರಕ್ಕೆ ಮೂರು ಲಿಂಗಗಳು ಆಯತ, ಸ್ವಾಯತ, ಸನ್ನಿಹಿತ ಅಂತ ಆಗ್ಬೇಕು. ಅಥವಾ ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ ಅಂತ ಆಗ್ಬೇಕು. ಈ ಲಿಂಗಗಳು ಅಂಗಗಳ ಜೊತೆಗೆ ಬೆರೆಯೋದಕ್ಕೆ ಅವರು ಅನುಭಾವ ಅಂತ ಕರೀತಾರೆ. ಈ ಲಿಂಗಗಳೇನದವಲ್ಲ, ಅಂಗಗಳು, ಮೂರು ಲಿಂಗಗಳು ಮೂರು ಅಂಗಗಳು, ಇವುಗಳನ್ನ ಬೆರೆಯುತ್ತೆ ಆರಾಗ್ತಾವ. ಇದಕ್ಕೆ ಷಡಾಂಗ ಯೋಗ ಅಂತ ಕರೀತಾರೆ. ಎಷ್ಟು ವಿಚಾರ ಎಷ್ಟು ಸುಲಭವಾಗಿ ಹೇಳ್ತಾರಂತ ಅಲ್ಲಪ್ರಭುಗಳು. ಪ್ರತಿಯೊಬ್ಬರೂ ಸಹ ಈ ರೀತಿಯಾದಂತಹ ವಿಚಾರದಾಗ ಇಷ್ಟಲಿಂಗವನ್ನು ನಾವು ಪೂಜಿಸಬೇಕು ಅಂತ ಹೇಳ್ತಾರೆ. ಅಂದಾಗ ಶರೀರದೊಳಗಿರುವಂತಹದ್ದು ಪೂರ್ತಿ ಆ ಒಂದು ಚೇತನ ಏನದಲ್ಲ ಅದು ಜಾಗೃತ ಆಗ್ತೈತಿ. ಇಲ್ಲಿ ಅವ್ರು ಹೇಳ್ತಾರೆ, ಈ ರೀತಿ ಆಗದೆ ಇದ್ರೆ ನಮ್ಮೊಳಗಡೆ ಇರುವಂತ ಪ್ರಾಣಲಿಂಗಕ್ಕೆ, ಭಾವಲಿಂಗಕ್ಕೆ ಲಿಂಗದ ಅರಿವು ಬರದೇ ಹೋದ್ರೆ, ಕೇವಲ ಸ್ಥೂಲವಾಗಿ ನಾವು ಬರೀ ಭಾವವಾಗಿ ಪೂಜಿಸ್ತಾ ಹೋದ್ರೆ ಏನಾಗ್ತೈತಿ ಅನ್ನೋದಕ್ಕೆ ಅವರೊಂದು ವಚನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಇಲ್ಲಿ ಅಂಗದ ಕೈಯಲ್ಲಿ ಲಿಂಗ, ಮನದ ಕೈಯಲ್ಲಿ ಸಂಸಾರ, ಎಂತಯ್ಯ ನಿನ್ನ ಪ್ರಾಣಲಿಂಗವೆಂಬೆ? ಹೊರಗೆ ಕುರುಹಾಗಿ ತೋರುತ್ತಿದೆ, ತನುವಿಗೆ ತನು ಸಯವಾಗದ, ಮನಕ್ಕೆ ಮನ ಸಯವಾಗದು, ಎಂತಯ್ಯ ನಿನ್ನ ಪ್ರಾಣಲಿಂಗವೆಂಬೆ ಗುಹೇಶ್ವರ. ಈಗ ನಾವು ಪೂಜಿಸುವಂತ ಲಿಂಗ ಅನುಭೂತಿಯನ್ನು ಕೊಡದೆ ಹೋದ್ರೆ ಅದರಿಂದ ಏನ್ ಪರಿಣಾಮ? ಅದನ್ನೇ ಬಸವಣ್ಣವ್ರು ಹೇಳ್ತಾರಲ್ಲ, ಲಿಂಗವ ಪೂಜಿಸಿ ಫಲವೇನಯ್ಯ, ಸಮರತಿ ಸಮಕಳೆ ಸಮಸುಖವನ್ನು ಅರಿಯೋದಕ್ಕೆ ಲಿಂಗವ ಪೂಜಿಸಿ ಫಲವೇನಯ್ಯ. ನದಿಯೊಳಗೆ ನದಿ ಬೆರೆಸಿದ ಆಗದೆ ರೀತಿ ಆಗದೆ ಹೋದ್ರೆ ಕೂಡಲ ಸಂಗಮ ದೇವರ ಅಂದ್ರೆ ಲಿಂಗ ಪೂಜಿಸಿ ಫಲ ಏನೈತಿ? ಫಲನೇ ಇಲ್ಲ ಅಂತ. ಆ ರೀತಿಯಾಗಿ ನಾವು ಲಿಂಗವನ್ನ ಪೂಜಿಸಬೇಕು ಅನ್ನುವಂಥದ್ದನ್ನ ಅಲ್ಲಮ ಪ್ರಭುಗಳು ಈ ಒಂದು ವಚನದಲ್ಲಿ ನಮಗೆ ಅನುಭವಕ್ಕೆ ನೀಡ್ತಾ ಇದ್ದಾರೆ. ಆ ಕಾರಣವಾಗಿ ಇಷ್ಟಲಿಂಗ ಅನ್ನುವಂಥದ್ದು, ಅದನ್ನು ಪೂಜಿಸುವಂತ ಕ್ರಮ ಅನ್ನುವಂಥದ್ದು ಅನೇಕ ಜನ ಶರಣರು ಕೊಟ್ಟಿರುವಂತ ವಿಚಾರಗಳನ್ನು ನಾವು ಗಮನಿಸ್ತಾ ಹೋದ್ರೆ ಅವರೆಲ್ಲರದೂ ಸಹ ವಿಚಾರದೊಳಗೆ ಒಂದು ಸಾಮ್ಯತೆ ಗೊತ್ತಾಕೈತಿ. ಆ ಸಾಮ್ಯತೆ ಏನಪ್ಪಾ ಅಂತಂದ್ರೆ, ಬಾಹ್ಯ ಕರಸ್ಥಲದಲ್ಲಿರುವಂತ ಇಷ್ಟಲಿಂಗ ಅದು ಆಯತಲಿಂಗ, ಅದು ನಮ್ಮೊಳಗಡೆ ಇಳಿತಪ್ಪ ಅಂತಂದ್ರೆ ಅದು ಸ್ವಾಯತಲಿಂಗ, ಅದು ಪರಿಣಾಮವನ್ನು ಬೀರ್ತಾ ಇತ್ತಪ್ಪ ಅಂದ್ರೆ ಅದು ಸನ್ನಿಹಿತಲಿಂಗ. ಈ ರೀತಿಯಾಗಿ ಇಷ್ಟಲಿಂಗದ ಮೂಲಕ ಆ ಶರಣರು ಕಂಡುಕೊಂಡಿರುವಂತಹ ಬೆಳಕು ಆಗಿರ್ಬೋದು, ಶೂನ್ಯ ಆಗಿರ್ಬೋದು, ಬಯಲು ಆಗಿರ್ಬೋದು, ಏನೇ ಪದಗಳಿರ್ಲಿ, ಆ ಒಂದು ಅನುಭವವನ್ನ ಸರ್ವರು ಸಹ ಇಷ್ಟಲಿಂಗ ಪೂಜಿಸುವಂತವರು ಅನುಭವಿಸಬೇಕು ಎನ್ನುವುದೇ ಶರಣರ ಆಶಯ ಆಗಿತ್ತು. ಆ ನಿಟ್ಟಿನಲ್ಲಿ ನಾವುಗಳೆಲ್ಲ ಪ್ರಯತ್ನಶೀಲರಾಗೋಣ ಅಂತ ಹೇಳ್ತಾ ಇನ್ನಷ್ಟು ವಿಚಾರಗಳನ್ನ, ಇಷ್ಟಲಿಂಗದ ಜನಕ ಯಾರು, ಇಷ್ಟಲಿಂಗವನ್ನ ಯಾವ ರೀತಿಯಾಗಿ ತಯಾರಿಸ್ತಿದ್ರು ಶರಣರು, ಮತ್ತು ಇವತ್ತಿನ ಇಷ್ಟಲಿಂಗಗಳು ಪರಿಣಾಮವನ್ನು ಬೀರದೇ ಇರೋದಕ್ಕೆ ಕಾರಣ ಏನು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಸರ್ವರಿಗೂ ಶರಣು ಶರಣಾರ್ಥಿಗಳು.